ನಮಸ್ಕಾರ ರೀ ಎಲ್ಲರಿಗೂ, welcome back to Guruji Tech Vlogs. ಥಂಬ್ನೇಲನ್ನು ನೋಡಿಬಿಟ್ಟು ನಿಮಗೆ ಗೊತ್ತಾಗಿರ್ಬೋದು ನೋಡ್ರಿ, ನಾವಿವತ್ತು ಬಂದಿದ್ದೀವಿ ಶ್ರೀ ಭೂತನಾಥ ದೇವಾಲಯ. ಸೊ ಇದು ಎಲ್ಲೈತಿ, ಎಲ್ಲಿ ಲೊಕೇಟ್ ಆಗೈತೆ ಅನ್ನೋದು ಹೇಳ್ತೀವಿ ನೋಡ್ರಿ. ಇದನ್ನು ನೋಡಿದ ಮೇಲೆ ನಮಗೆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಾಂಗ್ ನೆನಪಾಗ್ತೈತೆ ನೋಡ್ರಿ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋದ್ರೊಳಗೆ ಸಂಸಾರದೊಳಗೆ ಗಂಡ ಗುಂಡಿ, ಜೀವನದಾಗ ಒಮ್ಮೆ ನೋಡು ಇಂಥ ಗುಡಿಗಳನ್ನು ಅನ್ನೋದು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡ್ರಿ. ಸೊ ಇದು ಒಂದು ಗೋವಾ ಬನವಾಸಿ ಮತ್ತು ತಂಬಡಿ ಸುರ್ಲಾ ದೇವಾಲಯಗಳಂತೆ 5 ಅಥವಾ 6 ಕದಂಬ ಶೈಲಿಯ ಹೋಲುವಂಥ ಒಂದು ದೇವಾಲಯಗಳು ಇಲ್ಲಿ ಮಲಪ್ರಭಾ ನದಿಯ ತೀರದಲ್ಲಿ ಇವು ನಮ್ಗೆ ಕಂಡು ಬಂದಿದ್ದು ನೋಡ್ರಿ. ಹಳೆಯ ಒಂದು ದೇವಾಲಯಗಳು ಇವು, ಬಹಳ ಒಂದು ಪುರಾತನ ಕಾಲದ್ದು ದೇವಾಲಯಗಳು. ಇಲ್ಲಿ ನೋಡ್ಬೋದು ನೀವು, ಇದೇನಪ್ಪ ಮಲಪ್ರಭಾ ನದಿ ಐತಲ್ಲ, ಅಲ್ಲಿ ಕೋಟೆ ನಿಮಗೆ ಕಾಣುತ್ತಿರ್ಬೋದು. ಆ ಕೋಟೆಯ ಒಳಗಡೆ ಇರುವಂತಹ ಇದು ದೇವಾಲಯಗಳು. ಈ ಊರಿನ ಹೆಸರು ಏನಪ್ಪ ಅಂತಂದರೆ ಕಿಲ್ಲಾ ತೋರ್ಗಲ್. ಈ ಕಿಲ್ಲಾ ಅಂತಂದರೆ ಕೋಟೆ ಒಳಗಡೆ ಇರ್ತಕ್ಕಂಥ ಇವು ಒಂದು ದೇವಾಲಯ, ಶ್ರೀ ಭೂತನಾಥ ದೇವಾಲಯ. ಇಲ್ಲಿ ನೋಡ್ಬೋದು, ಈ ದೇವಾಲಯದ ಒಳಗಡೆ ನಿಮ್ಗೇನಪ್ಪ ಅಂದ್ರೆ ಇಲ್ಲಿ ಒಳಗಡೆ ಕಾಣ್ಬೋದು ಶಿವ ಅಂದರೆ ಶಿವಲಿಂಗ ಇಲ್ಲಿ ಕಾಣ್ತದೆ. ಸೊ ಏನಪ್ಪ ಅಂದರೆ ಶಿವನ ಇನ್ನೊಂದು ರೂಪಣ ಭೂತನಾಥ ಅನ್ನುವಂಥದ್ದು ಒಂದು ನಮಗೆ ಇತಿಹಾಸದಲ್ಲಿ ಕೇಳಿಬಂದಂಥದ್ದು. ಇದೊಂದು ಪುರಾತನ ಶೈಲಿ ನೋಡ್ರಿ, ಕದಂಬ ಶೈಲಿಯ ಒಂದು ಪುರಾತನ ಶೈಲಿ ಒಳಗಡೆ ಇದ್ದಂಥದ್ದು. ಇದ್ರ ಬಗ್ಗೆ ಯಾರಿಗೆ ಜಸ್ಟ್ ಗೊತ್ತೈತಿ ಸ್ವಲ್ಪ ಕಮೆಂಟನ್ನು ಮಾಡಿರಿ, ಯಾಕಂದರೆ ವೀಕ್ಷಕರಿಗೆ ಗೊತ್ತಾಗಬೇಕು ಇದರ ಒಂದು ಇತಿಹಾಸ, ಆಮೇಲೆ ಇದರದ ಪುರಾತನ ಕಾಲದ್ದು. ಇಲ್ಲಿ ನೋಡ್ಬೋದು ಭಾಳಷ್ಟು ಗುಡಿಗಳದಾವೆ. ಇದರೊಳಗಿನ ಕಂಬಗಳು ನಿಮಗೆ ಎಣಿಸ್ಲಿಕ್ಕೂ ಆಗಂಗಿಲ್ಲ, ಅಷ್ಟು ಕಂಬಗಳು ಅದಾವೆ. ನೀವು ಎಣಿಸ್ಕೊಂತ ಹಿಂದಿಂದ ಎಣಿಸ್ಕೊಂಡು ಹೋದ್ರೆ ಮತ್ತೆ ವಾಪಸ್ ನಿಮ್ಗೆ ಕನ್ಫ್ಯೂಷನನ್ನು ಹುಟ್ಟು ಹಾಕುವಂಥ ಒಂದು ಇಲ್ಲಿ ಕಂಬಗಳು. ಇಲ್ಲಿ ನೋಡ್ಬೋದು ಎಷ್ಟು ಹಳೆಯವಾಗಿದಾವಪ್ಪ ಅಂತಂದರೆ ಇದ್ರ ಮೇಲೆ ಏನಪ್ಪ ಅಂದ್ರೆ ಹುಲ್ಲನ್ನು ಕೂಡ ಬೆಳ್ಕೊಂಡೈತಿ. ಇಲ್ಲಿ ನೋಡ್ಬೋದು ನೀವು, ಭಾಳ ಹಳೆಯ ಕಾಲದ್ದು ಇವು ಆಗಿದಾವು. ಇಲ್ಲಿ ಬಂತಂದ್ರೆ ನಿಮ್ಗೆ ಇಲ್ಲಿ ಒಂದು ಬಸವಣ್ಣನ ಇದೈತಿ ಮೂರ್ತಿ. ಇಲ್ಲಿ ಡೈಲಿ ಪೂಜಾನೂ ಆಗ್ತೈತಿ ರೀ ಇದೊಂದು ಗುಡಿಗೆ ನಾವು ಕೇಳಲ್ಪಟ್ಟಿದ್ದು. ಇಲ್ಲಿ ನೋಡ್ರಿ ಕೂತ್ಕೊಳ್ಳಿಕ್ಕೆ ಇಲ್ಲೆಲ್ಲ ಒಂದು ಮಾಡಿರ್ತಕ್ಕಂಥದ್ದು. ಅದರ ಮೇಲೆ ಇಲ್ಲಿ ಕೆತ್ತನೆಗಳು ನೋಡ್ರಿ, ಇದ್ರೊಳಗೆ ಏನು ಕೆತ್ತಿದಾರೋ ಅನ್ನೋದು ಒಂದು ದೊಡ್ಡ ದೊಡ್ಡ ಕಲ್ಲುಗಳು. ಇದು ಯಾವ ರೀತಿಯಾಗಿ ಕಟ್ಟಿದಾರಪ್ಪ ಅಂತಂದರೆ ಈಗ ನಮ್ಗೆ ಇದನ್ನು ಕಟ್ಟಲಿಕ್ಕೆ ಇಂಪಾಸಿಬಲ್. ಸೊ ಯಾಕಂದ್ರೆ ಅಷ್ಟು ಚಂದ ಕೆತ್ತಿದ್ದಂಥ ಮತ್ತು ಅಷ್ಟು ಅಟ್ರಾಕ್ಟಾಗಿ ಮಾಡಿರ್ತಕ್ಕಂಥ ಒಂದು ದೇವಾಲಯ ಇದು. ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ರಾಮದುರ್ಗದಿಂದ 8ರಿಂದ 9 ಕಿಲೋಮೀಟ್ರ್ ಕಿಲ್ಲಾ ತೋರಗಲ್ ಅಂತ ಗ್ರಾಮ ರೀ. ಆ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಇದು ಭೂತನಾಥ ದೇವಾಲಯ, ಭೂತನಾಥ ದೇವರ ಗುಡಿನು ಅಂತ ಕರೀತಾರೆ ನೋಡ್ರಿ ಇದಕ್ಕೆ. ಇದಕ್ಕೆ ನೀವು ವಿಸಿಟ್ ಮಾಡಬೇಕು ಯಾವಾಗಾರ ಒಮ್ಮೆ, ಖಂಡಿತವಾಗಿ ನೀವು ವಿಸಿಟ್ ಮಾಡಲೇಬೇಕು. ಯಾಕಂದ್ರೆ ಇಂಥ ಹಳೆಯ ಒಂದು ಪುರಾತನ ಕಾಲದ್ದು ದೇವಾಲಯಗಳು ನಮಗೆ ಸಿಗೋದಿಲ್ಲ ರೀ ಇವು. ಇಲ್ಲಿ ಭಾಳ ಅಂತಂದ್ರೆ ನಮ್ಗೆ ಬಾದಾಮಿಗೆ ಹೋದ್ರೆ ಸಿಗ್ಬೋದು ಇಂಥವು. ಹಂಪಿಯಲ್ಲಿ ಹಂಪಿಯ ಶಿಲೆಯನ್ನು ಹೋಲುವಂಥ ಒಂದು ದೇವಾಲಯಗಳು ರೀ ಇವು. ಸೊ ಇಲ್ಲಿ ನೀವು ಬರ್ಬೇಕಂತಂದ್ರೆ ಬೆಳಗ್ಗೆ 6ರಿಂದ ಸಾಯಂಕಾಲ 6ರ ಮಟ್ಟ ಅಷ್ಟು ಮಾತ್ರ ಇಲ್ಲಿ ಪ್ರವೇಶ ಇರ್ತದೆ ರೀ ನಿಮ್ಗೆ. ಈ ಗುಡಿಯ ನಿಮ್ಗೆ ದರ್ಶನ ಪಡಲಿಕ್ಕಂದ್ರೆ ಅಷ್ಟರೊಳಗೆ ನೀವು ಬಂದಿರಬೇಕು ಇಲ್ಲಿ.
ಈ ನಮ್ಮ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ದಯವಿಟ್ಟು Guruji Tech Kannada ಚಾನಲ್ಗೆ ಸಪೋರ್ಟನ್ನು ಮಾಡಿರಿ. Thank you for watching.